ನೀವು ಮಾತು ಇಟ್ಟು ಒಳ್ಳೆ ಜ್ಞಾನವನ್ನು, ಜ್ಞಾಪಕ ಶಕ್ತಿಯನ್ನು, ತಲಂಪನ್ನು ಕೊಟ್ಟು ನೀವೇ ನನ್ನ ಬಾಯ ಮೂಲಕ ತನ್ನ ಮಕ್ಕಳಿಗೆ ನೀವೇ ಮಾತಾಡಿ, ನೀವೇ ಆಧರಿಸಿ ಸತ್ಯವನ್ನು ತಿಳಿಯಪಡಿಸ್ತೀರಿ ಅಂತೇಳಿ ನಾನು ಪ್ರಾರ್ಥಿಸ್ತಂದು. ಕೇಳುವಂಥ ನಿನ್ನ ಮಕ್ಕಳು ಪ್ರಭು ಜಾಗ್ರತೆಯಿಂದ ನಿನ್ನ ಮಾತನ್ನು ಕೇಳಿ ಆಲೋಚನೆ ಮಾಡಿ ಸತ್ಯ ಯಾವುದು ಅಸತ್ಯ ತಿಳಿದುಕೊಳ್ಳುವಂಥ ಜ್ಞಾನವನ್ನು ವಿವೇಕವನ್ನು ದಯಪಾಲಿಸ್ರಿ. ತಂದೆಗಿರುವ ದೇವರೇ, ನಾವೆಲ್ಲರೂ ನಿನ್ನ ಮಕ್ಕಳು ತಂದೆ, ಎಲ್ಲರೂ ನಿಮ್ಮ ಸತ್ಯವಾದ ಮಾತು ತಿಳ್ಕೊಂಡು ನಾವೆಲ್ಲರೂ ಕೂಡ ನೀವಿರುವಂಥ ಮಹಾ ಪರಲೋಕವನ್ನು ಪಡೆದುಕೊಳ್ಳಬೇಕಂತ ಹೇಳಿ ಈ ಚಿಕ್ಕ ಪ್ರಾರ್ಥನೆ ಮನವಿ ನಿಮ್ಮ ಪಾದ ಇಡುತ್ತಾ, ಈ ಪ್ರಾರ್ಥನೆ ನಿಮ್ಮ ಮಗನು ನಮ್ಮ ರಕ್ಷಕನೂ ಆಗಿರುವ ಯೇಸುವಿನ ಅತಿ ಶ್ರೇಷ್ಠವಾದ ನಾಮದಲ್ಲಿ ಪ್ರಾರ್ಥಿಸಿ ಬೇಡುತ್ತೇನೆ ನನ್ನ ಪರಲೋಕದ ತಂದೆ, ಆಮೇನ್. ಕರ್ತನಲ್ಲಿ ಪ್ರಿಯರಾದ ದೇವರ ಮಕ್ಕಳೇ, ನಿಮ್ಮೆಲ್ಲರಿಗೂ ಯೇಸು ಕ್ರಿಸ್ತನ ಅತಿ ಶ್ರೇಷ್ಠವಾದ ನಾಮದಲ್ಲಿ ನನ್ನ ಹೃದಯಪೂರ್ವಕವಾದ ವಂದನೆಗಳನ್ನು ತಿಳಿಸ್ತಾ ಇದ್ದೇನೆ. ಅದೇ ರೀತಿಯಲ್ಲಿ BIBLE PARISHODHANE YouTube channel ಮೂಲಕ ವೀಕ್ಷಿಸುವಂತ ಎಲ್ಲ ನಮ್ಮ ಆತ್ಮೀಯ ವೀಕ್ಷಕರಿಗೂ ಕೂಡ ನನ್ನ ಹೃದಯಪೂರ್ವಕವಾದ ವಂದನೆಗಳನ್ನು ತಿಳಿಸ್ತಾ ಇದ್ದೇನೆ ಪ್ರಿಯರೇ. ಈ ದಿನ ದೇವರ ಒಂದು ಮಹಾಕೃಪೆಯಿಂದ ತಂದೆ ದೇವರು ಮತ್ತೊಂದು ಸಬ್ಜೆಕ್ಟ್ ಮಾತಾಡೋದಕ್ಕೆ ಅವಕಾಶವನ್ನು ಕಲ್ಪಿಸಿಕೊಟ್ಟಿದ್ದಕ್ಕಾಗಿ ದೇವರಿಗೆ ಕೃತಜ್ಞತೆಯನ್ನು ಸಲ್ಲಿಸ್ತಾ ಇದ್ದೇನೆ ಪ್ರಿಯರೇ. ಈ ದಿನ ನಾನು ಮಾತಾಡುವಂಥ ಒಂದು ಪ್ರಾಮುಖ್ಯವಾದಂಥ ಒಂದು ಸಬ್ಜೆಕ್ಟ್ ಚೆನ್ನಾಗಿ ಕೇಳಿ. ಏನಂದ್ರೆ, ಸರ್ಪವು ಕೂಡಿದ್ರೆ ಹವ್ವ ಗರ್ಭವತಿ ಆಗೋದಕ್ಕೆ ಸಾಧ್ಯನಾ ಅಂತಕ್ಕಂಥ ಒಂದು ಸಬ್ಜೆಕ್ಟ್ ಮಾತಾಡ್ತೇನೆ ಪ್ರಿಯರೇ. ದಯಮಾಡಿ ಕೇಳುವಂತ ನೀವು ಯಾರೇ ಆಗಿರ್ಬೋದು, ನನ್ನನ್ನು ತಪ್ಪಾಗಿ ಅರ್ಥ ಮಾಡಿಕೊಳ್ಳಬೇಡಿ ದಯಮಾಡಿ. ಯಾಕಂದ್ರೆ ಇಂಥ ಅನೇಕ ದುರ್ಬೋಧನೆ ನಮ್ಮ ಕ್ರೈಸ್ತ ಸಮಾಜದಲ್ಲಿ ಇರೋದಕ್ಕೋಸ್ಕರನೇ ನಾನು ಮಾತಾಡ್ತಾ ಇದ್ದೇನೆ ಪ್ರೇರಣೆ. ಯಾರನ್ನು ನೋಯಿಸೋದಕ್ಕೋಸ್ಕರ ಅಲ್ಲ, ಯಾರನ್ನು ತಪ್ಪಾಗಿ ಚಿತ್ರೀಕರಿಸೋದಕ್ಕೋಸ್ಕರ ಮಾತಾಡ್ತಾ ಇಲ್ಲ. ಯಾಕಂದ್ರೆ ಈ ಸಬ್ಜೆಕ್ಟ್ ಮಾತಾಡೋಕೆ ಒಂದು ಮುಖ್ಯವಾದ ಕಾರಣ ಏನಂದ್ರೆ, ಸಬ್ಜೆಕ್ಟ್ ಏನ್ ಮಾತಾಡ್ತದೆ ಅಂದ್ರೆ, ಸರ್ಪವು ಕೂಡಿದರೆ ಹವ್ವ ಗರ್ಭವತಿ ಆಗೋದಕ್ಕೆ ಸಾಧ್ಯನಂತಕ್ಕಂಥ ಟೈಟಲ್ ಮಾತಾಡೋದಕ್ಕೆ ಮುಖ್ಯವಾದ ಒಂದು ಕಾರಣ ಅಂದ್ರೆ, ನಮ್ಮ ಕ್ರೈಸ್ತ ಸಮಾಜದಲ್ಲಿ ಅನೇಕ ದುರ್ಬೋಧನೆಗಳು, ವಾಕ್ಯಕ್ಕೆ ವಿರೋಧವಾದಂಥ ಬೋಧನೆಗಳು ಇರುವುದಕ್ಕೋಸ್ಕರ ಮಾತಾಡ್ತಾ ಇದ್ದೇನೆ ಪ್ರಿಯರೇ. ಮಾತಾಡ್ತಾ ಅಂದ್ರೆ ಅವರಿಗೆ ಸರಿಪಡಿಸ್ಬೇಕೆಂಬಂತ ಅಭಿಪ್ರಾಯ ನನಗಿಲ್ಲ. ಯಾಕಂದ್ರೆ ಒಬ್ಬ ದುರ್ಬೋಧನೆ ಮಾಡುವಂತ ದುರ್ಬೋಧಕನಿಗಾಗಿರ್ಬೋದು ಅಥವಾ ಅವರು ಬೋಧನೆ ಕೇಳುವಂತ ವಿಶ್ವಾಸಿಗಳಾಗಿರ್ಬೋದು, ಸರಿಪಡಿಸ್ಬೇಕೆಂಬಂತ ಆಲೋಚನೆ ನಂದಿಲ್ಲ. ಯಾಕಂದ್ರೆ ಅವರು ಆಲ್ರೆಡಿ ಸೈತಾನನ ಒಂದು ವಂಚನೆಗೆ, ಸೈತಾನನ ಬಲಿಗೆ ಬಿದ್ದಿದ್ದಾರೆ ಪ್ರಿಯರೇ. ಯಾಕಂದ್ರೆ ಅವರು ಮಾಯ ಬೋಧನೆ ಹೃದಯದಲ್ಲಿ ತುಂಬಿರೋದ್ರಿಂದ ಸತ್ಯ ಅಂತಕ್ಕಂಥ ಸುವಾರ್ತೆ ಅವ್ರ ಕಿವಿಯಲ್ಲಿ ಬಿದ್ದರೂ, ಅದು ಆ ಹೃದಯದಲ್ಲಿ ಬಿದ್ದರೂ ನಾಟಿಕೊಳ್ಳುವಂತ ಪರಿಸ್ಥಿತಿ ಅವರಲ್ಲಿ ಇಲ್ಲ ಪ್ರಿಯರಾದ ದೇವರ ಮಕ್ಕಳೇ. ಯಾಕೆಂದ್ರೆ ಅವರು ಬೋಧಕರು ಅವ್ರಿಗೆ ಏನಾಯ್ತು ಬೋಧಿಸಿದರೋ, ಅವರ ಬೋಧಕರು ಅವ್ರಿಗೆ ಏನಾಯ್ತು ಕಲಿಸಿದರೋ ಅದನ್ನೇ ಸತ್ಯ ಅಂತ ಹೇಳಿ ಬೋಧಕರ ಮೇಲೆ ಅವರು ಡಿಫೆಂಡ್ ಆಗಿ ಕೂತಿಕೊಂಡಿದ್ದಾರೆ ಪ್ರಿಯರೇ.
ಒಂದು ವೇಳೆ ಬೋಧಕ ಮೇಲೆ ಡಿಪೆಂಡ್ ಆಗಿಲ್ಲ ಅಂದ್ರೆ, ಬೈಬಲ್ ಮೇಲೆ ಡಿಪೆಂಡ್ ಆಗಿಲ್ಲ, ದೇವ್ರ ಮೇಲೆ ಡಿಪೆಂಡ್ ಆಗಿಲ್ಲ ಅಂದ್ರೆ, ಆ ಮನುಷ್ಯ ಏನ್ ಮಾಡ್ತಾರೆ ಅಂದ್ರೆ ಬೈಬಲ್ ಅನ್ನು ಚೆನ್ನಾಗಿ ಪರಿಶೋಧನೆ ಮಾಡಿ ಬೈಬಲ್ ಹತ್ರ ವಿಷಯಗಳನ್ನು ತಿಳಿದುಕೊಳ್ಳೋದಕ್ಕೆ ಪ್ರಯತ್ನ ಮಾಡ್ತಾರೆ ಪ್ರಿಯರಾದ ದೇವರ ಮಕ್ಕಳೇ. ಯಾಕಂದ್ರೆ ನಾವು ಈ ಸಬ್ಜೆಕ್ಟ್ ಮಾತ್ರ ಕಾರಣ ಅಂದ್ರೆ, ಬಹುಶಃ ಅಂತ ಬೋಧನೆ ನೀವು ಕೇಳಿದ್ದೀರೋ ಅಥವಾ ಕೇಳಿಲ್ಲೋ ನನಗಂತೂ ಗೊತ್ತಿಲ್ಲ. ಆದರೆ ಭವಿಷ್ಯತ್ ದಿನಗಳಲ್ಲಿ ಇಂಥ ದುರ್ಬೋಧನೆ ನಿಮ್ಮ ಹತ್ರ ಬರ್ಬೋದು ಅಂತೇಳಿ ನಾನು ಒಂದು ಎಚ್ಚರಿಕೆ, ಒಂದು ಸಂದೇಶವನ್ನು ಕೊಡೋಕೆ ಇಷ್ಟಪಡ್ತೀನಿ ಅಷ್ಟೇ ಪ್ರಿಯರೇ. ಅದು ಎಂಥ ಬೋಧನೆ ಅಂತೀರಾ? ಎಂಥ ಬೋಧನೆ ಅಂದ್ರೆ, ಭೂಮಿಯೆಲ್ಲ ಬದುಕುವಂತ ಪ್ರತಿಯೊಬ್ಬ ಮನುಷ್ಯನಿಗೆ, ನನಗೂ ನಿಮಗೂ, ಭೂಮಿಯ ಸರ್ವ ಮಾನವರಿಗೂ ಮೂಲ ತಾಯಿಗಿರ್ತಕ್ಕಂಥ ಹವ್ವಳಿಗೆ, ಮೂಲ ತಾಯಿ, ಮೂಲ ಮಾತೆಗಿರ್ತಕ್ಕಂಥ ನಮ್ಮ ತಾಯಿಗೆ ಸರ್ಪವು ಕೂಡಿರುವುದರಿಂದ ಕಾಯೇನು ಹುಟ್ಟಿದ್ದಾನೆ ಅಂತಕ್ಕಂಥ ಬೋಧನೆ ನಮ್ಮ ಕ್ರೈಸ್ತ ಸಮಾಜದಲ್ಲಿ ಇದೆ ಪ್ರಿಯರೇ. ಅಂಥ ಬೋಧನೆಗೆ ನೀವು ಒಳಗೆ, ಅಂಥ ಒಂದು ದುರ್ಬೋಧನೆಗೆ ನೀವು ಬಲಿಯಾಗಬಾರ್ದು. ಸತ್ಯ ಯಾವುದು ಅಸತ್ಯ ಯಾವುದು ಅಂತೇಳಿ ಪರಿಶೋಧನೆ ಮಾಡಬೇಕೆಂಬಂಥ ಒಂದು ಆಲೋಚನೆಯಿಂದ ನಿಮಗೆ ಈ ಮಾತುಗಳು ತಿಳಿಸೋದಕ್ಕೆ ನಾನು ಇಷ್ಟಪಡ್ತೇನೆ ಪ್ರಿಯರೇ. ಯಾಕಂದ್ರೆ ನಾವು ನೀವೆಲ್ಲರೂ ಏನಪ್ಪ ಅಂದ್ರೆ ದೇವರ ಮಕ್ಕಳು, ಪರಲೋಕದಿಂದ ಭೂಲೋಕಕ್ಕೆ ಬಂದವರು. ತಿರುಗಿ ನಾವು ಪರಲೋಕಕ್ಕೆ ಹೋಗ್ಬೇಕಂದ್ರೆ ಈ ಲೋಕದಲ್ಲಿ ಕೆಲವೊಂದು ಟೆಸ್ಟ್ ಮನ್ ಇಟ್ಟಿದ್ದಾರೆ ದೇವರು, ಅದರಲ್ಲಿ ಜಯ ಹೊಂದಬೇಕು. ಯಾಕಂದ್ರೆ ನಾವು ದೇವರ ವಾಕ್ಯ ವಿಷಯದಲ್ಲಿ ನಾವು ಚೆನ್ನಾಗಿ ಒಂದು ಗ್ರಹಿಕೆ ಉಳ್ಳವರಾಗಿರ್ಬೇಕಾಗಿದೆ ಪ್ರಿಯರೇ. ಯಾಕಂದ್ರೆ ಈ ಸಮಾಜದಲ್ಲಿ ಯಾವ ವಿಷಯದಲ್ಲಾದರೂ ನಾವು ಮೋಸ ಹೋದರೆ ಪರವಾಗಿಲ್ಲ, ಯಾಕಂದ್ರೆ ತಿರುಗಿ ಮತ್ತೆ ಸಂಪಾದನೆ ಮಾಡ್ಕೊಳ್ಬೋದು. ಆದರೆ ದೇವರ ವಾಕ್ಯದ ವಿಷಯದಲ್ಲಿ ನಾವು ಮೋಸ ಹೋದರೆ ನಮಗೆ ಸಿಗುವಂಥದ್ದು ನಿತ್ಯ ನರಕ ಪ್ರಿಯರೇ. ಅದಕ್ಕೆ ಈ ಜೀವಿತದಲ್ಲಿ ಉಸಿರಿರುವಾಗಲೇ ನಾವು ಸತ್ಯವನ್ನು ಪರಿಶೋಧನೆ ಮಾಡಿಕೊಂಡು, ಸತ್ಯವನ್ನು ಭದ್ರ ಮಾಡಿಕೊಂಡು ಸತ್ಯದ ಮಾರ್ಗದಲ್ಲಿ ನಡೆದ್ರೆ ನಮಗೆ ನಿತ್ಯ ಲೋಕದ ಪ್ರಿಯರೇ. ಯಾಕಂದ್ರೆ ಇಂಥ ಅದಕ್ಕೋಸ್ಕರ ಏನು ಆಲೋಚನೆ ಮಾಡ್ಬೇಕಂದ್ರೆ, ಸತ್ಯ ಅಂತಕ್ಕಂಥದ್ದು ನಾವು ಹುಡುಕಿ ತಿಳ್ಕೊಳ್ಬೇಕಾಗಿದೆ. ಸತ್ಯ ನಮಗೆ ಸ್ವತಂತ್ರ ಮಾಡ್ತದೆ ಪ್ರಿಯರ ದೇವರ ಮಕ್ಕಳೇ. ಯಾಕಂದ್ರೆ ನಮ್ಮ ಸಮಾಜದಲ್ಲಿ, ನಮ್ಮ ಕ್ರೈಸ್ತ ಸಮಾಜದಲ್ಲಿ ಅನೇಕ ದುರ್ಬೋಧನೆಗಳು ಬಂದಿದೆ. ನಾವು ಬೈಬಲ್ ಮೇಲೆ ಸರಿಯಾದ ಅವಗಾಹನ ಇದ್ದಾಗ ಮಾತ್ರ ಸತ್ಯ ಯಾವುದು ಅಸತ್ಯ ಯಾವುದು ಕಂಡು ಹಿಡಿಯೋದಕ್ಕೆ ಸಾಧ್ಯ. ಇಲ್ಲ ಅಂದ್ರೆ ನಮ್ಮ ಬೋಧಕರು ಏನ್ ಹೇಳ್ತಾರೋ ಅದೇ ಸತ್ಯ ಅಂದ್ರೆ ನಾವು ಈ ಭೂಮಿ ಮೇಲೆ ಪ್ರಾಣ ಹೋಗಿ ನರಕಕ್ಕೆ ಹೋಗಿ ಬಿದ್ದಾಗ ಮಾತ್ರ ನಮಗೆ ಗೊತ್ತಾಗ್ತದೆ ಸತ್ಯ ಯಾವುದು ಅಸತ್ಯ ಯಾವುದು ಅಂತಕ್ಕಂಥ ಬೋಧನೆ. ಅಂದ್ರೆ ಅವರು ಒಂದು ದುರ್ಬೋಧನೆ ಯಾವ ರೀತಿ ಮಾಡ್ತಾ ಇದಾರೆ ಅಂದ್ರೆ, ನಮ್ಮ ಮೂಲ ತಾಯಿ ಇರ್ತಕ್ಕಂಥ ಹವ್ವಳಿಗೆ ಸರ್ಪವು ಕೂಡಿರುವುದರಿಂದ, ಸರ್ಪವು ಕೂಡಿಂದ ಆಕಿ ಗರ್ಭವತಿ ಆಗಿದ್ದಾಳೆ, ಸರ್ಪವು ಕೂಡುವುದರಿಂದ ಕೈಯನ್ನು ಹುಟ್ಟಿದ್ದಾನೆ ಅಂತಕ್ಕಂಥ ಬೋಧನೆ ನಮ್ಮ ಬೀದರ್ ಪ್ರಾಂತದಲ್ಲಿ ಇದೆ. ಅನೇಕ ವಿಶ್ವಾಸಿಗಳು ಕೂಡ ಆ ಬೋಧನೆ ಕೇಳಿದ್ದಾರೆ, ಅದನ್ನು ಹಿಂಬಾಲಿಸ್ತಾ ಇದ್ದಾರೆ ಪ್ರಿಯರೇ.
ಆದರೆ ಅವರು ಆಲ್ರೆಡಿ ಏನೇನು ಸೈತಾನ ವಂಚನೆ ಬಿದ್ದಿ ಮೋಸ ಹೋಗಿದ್ದಾರೆ ಪ್ರಿಯ. ಯಾವ ರೀತಿ ಆದಿ ಕಾಂಡದಲ್ಲಿ ಹವ್ವಳು ಯಾವ ರೀತಿ ಸೈತಾನನ ಒಂದು ಕುಯುಕ್ತಿಗೆ ಬಲಿಗೆ ಬಿದ್ದು ಮೋಸ ಹೋಗಿದ್ದಾಳೋ ಹಾಗೆ ಈ ದಿನಗಳಲ್ಲಿ ಮೋಸ ಹೋಗಿದ್ದಾರೆ. ಅದಕ್ಕೆ ನೀವು ಬಲಿ ಬೀಳಬಾರ್ದೆಂಬ ವಿಷಯಕ್ಕೋಸ್ಕರ, ನೀವು ಆ ಬಲಿಗೆ ಸೈತಾನ ಒಂದು ವಂಚನೆಗೆ ಬೀಳಬಾರ್ದೆಂಬ ವಿಷಯಕ್ಕೋಸ್ಕರನೇ ಈ ಸಬ್ಜೆಕ್ಟು ಮಾತಾಡ್ತಿದ್ರು ಪ್ರಿಯ. ಅಂದ್ರೆ ಮುಖ್ಯವಾದಂಥ ಒಂದು ಅವರು ಮಾತಾಡುವಂಥ ಒಂದು ಸಬ್ಜೆಕ್ಟ್ ಏನಂದ್ರೆ ಆಲೋಚನೆ ಮಾಡಬೇಕಾಗಿದೆ. ಯೋಹಾನನ ಬರೆದ ಸುವಾರ್ತೆಯಲ್ಲಿ ಒಂದು ಸತ್ಯವೇದ ಗ್ರಂಥದಲ್ಲಿ ಒಂದು ವಾಕ್ಯ ಬರೆಯಲ್ಪಟ್ಟಿರ್ತದೆ ಪ್ರಿಯರೇ. ಒಂದ್ಸಾರಿ ನೋಡಿ, ಸತ್ಯವೇದ ಗ್ರಂಥದಲ್ಲಿ ಯೋಹಾನನ ಬರೆದ ಮೊದಲನೇ ಪತ್ರಿಕೆ, ಯೋಹಾನನ ಬರೆದ ಮೊದಲನೇ ಪತ್ರಿಕೆ 3ನೇ ಅಧ್ಯಾಯ 12ನೇ ವಚನ ಪ್ರಿಯರೇ. ಏನು ಬರೆಯಲ್ಪಟ್ಟಿದೆ ನೋಡಿ ಒಂದ್ಸಾರಿ ಸತ್ಯವೇದ ಗ್ರಂಥ ತೆಗೆದು ನೋಡಿ. ಯೋಹಾನ ಬರೆದ ಮೊದಲನೇ ಪತ್ರಿಕೆ 3ನೇ ಅಧ್ಯಾಯ 12ನೇ ವಚನ. ಕೆಡುಕನಿಂದ ಹುಟ್ಟಿ ತನ್ನ ತಮ್ಮನನ್ನು ಕೊಂದು ಹಾಕಿದ ಕಾಯೇನಂತೆ ನಾವು ಇರಬಾರದು ಅಂತಿದ್ರು ಪ್ರಿಯರೇ. ಕೆಡುಕ ಅಂದ್ರೆ ಸೈತಾನನಿಂದ ಹುಟ್ಟಿರ್ತಕ್ಕಂಥ ಕಾಯನ ಹಾಗೆ ನಾವು ಇರಕೂಡುದು. ಸೈತಾನಿಂದ ಹುಟ್ಟಿರ್ತಕ್ಕಂಥ ಕಾಯನನ್ನು ಹಾಗೆ ನಾವು ಇರಕೂಡುದು ಅಂತ ದೇವ್ರ ವಾಕ್ಯ ಬರೆಯಲ್ಪಟ್ಟಿದೆ. ಯಾರು ಹೇಳ್ತದೆ ಅಂದ್ರೆ ಅಪೋಸ್ತನಾಗಿರ್ತಕ್ಕಂಥ ಯೋಹಾನರವರು ಹೇಳ್ತಾ ಪ್ರಿಯರೇ. ಏನ್ ಹೇಳ್ತಿದ್ರು ಅಂದ್ರೆ ಕೆಡುಕನಿಂದ ಹುಟ್ಟಿ ತನ್ನ ತಮ್ಮನನ್ನು ಕೊಂದು ಹಾಕಿದ ಕಾಯೇನಂತೆ ನಾವು ಇರಬಾರದು. ಯಾಕಂದ್ರೆ ಕಾಯೇನನು ಯಾರಿಂದ ಹುಟ್ಟಿದ್ದಾನೆ? ಸೈತಾನನಿಂದ ಹುಟ್ಟಿದ್ದಾನೆ. ಸೈತಾನನಿಂದ ಬಂದಿರತಕ್ಕಂಥ ವ್ಯಕ್ತಿ ಕಾಯೇನನು ಒಂದು ಕೆಡುಕನಿಂದ ಹುಟ್ಟಿದ್ದಾನೆ ಅಂದಾಗ ಈ ವಚನವನ್ನು ಆ ಬೋಧಕರು ಏನ್ ಮಾಡಿದಾರೆ ಅಂದ್ರೆ ಅಪಾರ್ಥ ಮಾಡಿಕೊಂಡಿದ್ದಾರೆ, ತಪ್ಪಾಗಿ ತಿಳ್ಕೊಂಡಿದ್ದಾರೆ ಪ್ರಿಯರೇ. ಕೆಡುಕನಿಂದ ಹುಟ್ಟಿದ್ದಾನೆ ಅಂದ್ರೆ ಅದಕ್ಕೆ ಇರ್ತಕ್ಕಂಥ ಭಾವನೆ, ಅದಕ್ಕೆ ಇರ್ತಕ್ಕಂಥ ಮಾತೇ ಬೇರೆ. ಆದರೆ ಕೆಲವರು ಅಪಾರ್ಥ ಮಾಡಿಕೊಂಡು ನೋಡಿದಿರ. ಯಾಕಂದ್ರೆ ಕಾಯೇನನು ಸರ್ಪ, ಕಾಯೇನನು ಆ ಹವ್ವಳಿಗೆ ಸರ್ಪ ಕೂಡಿರುವುದರಿಂದ ಕಯ್ಯೇನು ಹುಟ್ಟಿದ್ದಾನೆ. ಅದಕ್ಕೋಸ್ಕರನೇ ಆ ಹವ್ವಳು ಗರ್ಭವತಿಯಾಗಿ ಕಯ್ಯನನ್ನು ಹೆತ್ತಿದ್ದಾಳೆ. ಯಾಕಂದ್ರೆ ಸರ್ಪ ಕೂಡಿದಕ್ಕೋಸ್ಕರ ಹುಟ್ಟಿದ್ದಾನೆ. ಅದಕ್ಕೆ ದೇವರು ಹೇಳ್ತಾ ಇದ್ದಾರೆ ಸರ್ಪ ಸಂತಾನ ಅಂತ ಮಾತಾಡ್ತಾ ಇದ್ದಾರೆ ಅಂತ ಹೇಳ್ತಾ ಇದ್ದಾರೆ ಪ್ರಿಯರೇ. ಆದರೆ ದೇವರು ಆದಿಕಾಂಡ ನೋಡುವಾಗ ಅಂದ್ರೆ ಸರ್ಪವು ವಂಚಿಸುವುದಕ್ಕಿಂತ ಹಿಂದ್ಗಡೆನೆ, ಸರ್ಪವರೊಟ್ಟಿಗೆ ಬಂದು ಮಾತಾಡೋಕ್ಕಿಂತ ಹಿಂದ್ಗಡೆನೆ ದೇವರು ಆದಾಮನನ್ನು ಏನು ಆಶೀರ್ವಾದ ಮಾಡಿದಂದ್ರೆ, ನೀವು ಬಹು ಸಂತಾನವುಳ್ಳವರಾಗಿರಿ, ನೀವು ಭೂಲೋಕದೆಲ್ಲ ತುಂಬಿಕೊಳ್ಳಿರಿ, ಭೂಮಿಯನ್ನು ವಶಪಡಿಸಿಕೊಳ್ಳಿರಿ, ಎಲ್ಲ ನಿಮಗೆ ಸ್ವಾಸ್ಥವಾಗಿ ಕೊಟ್ಟಿದ್ದೇನೆ ಅಂತ ದೇವರು ಆದಿಕಾಂಡದಲ್ಲಿ ಅವರಿಗೆ ಬಹುಗ ಆಶೀರ್ವಾದ ಮಾಡಿದರು ಪ್ರಿಯರಾದ ದೇವರ ಮಕ್ಕಳೇ. ಒಂದ್ಸಾರಿ ನೋಡಿ, ಆದಿಕಾಂಡ 1ನೇ ಅಧ್ಯಾಯ 28ನೇ ವಚನ ಪ್ರಿಯರೇ. ಏನು ಬರೆಯಲ್ಪಟ್ಟಿದೆ? ದೇವರು ಏನು ಹೇಳ್ತಿದ್ರು ಅವರಿಗೆ, ಆದಾಮನಿಗೆ ಏನು ಹೇಳ್ತಿದ್ದಾರೆ ನೋಡಿ ಒಂದ್ಸಾರಿ 28 ಜನ, ನೀವು ಬಹು ಸಂತಾನವುಳ್ಳವರಾಗಿ ಹೆಚ್ಚಿರಿ, ಭೂಮಿಯಲ್ಲಿ ತುಂಬಿಕೊಂಡು ಅದನ್ನು ವಶ ಮಾಡಿಕೊಳ್ಳಿರಿ ಹೇಳ್ತಾರೆ ಪ್ರಿಯರಾದ ದೇವರ ಮಕ್ಕಳು. ಯಾವಾಗ ಹೇಳ್ತಾ ಅಂದ್ರೆ ಸೈತಾನು ಆದಾಮನನ್ನು ಹವ್ವಳನ್ನು ವಂಚಿಸುವುದಕ್ಕ ಹಿಂದುಗಡೆ ಹೇಳ್ತಾ ಇದ್ದಾರೆ ದೇವರು. ಇನ್ನ ಹವ್ವಳನ್ನು ಉಂಟು ಮಾಡಿಲ್ಲ, ಅವಾಗೆ ದೇವರು ಆಶೀರ್ವಾದ ಮಾಡ್ತಾರೆ. ಏನಂತಂದ್ರೆ ನೀವು ಬಹು ಸಂತಾನವುಳ್ಳವರಾಗಿರಿ, ನೀವು ಭೂಲೋಕದೆಲ್ಲ ತುಂಬಿಕೊಳ್ಳಿರಿ, ಎಲ್ಲವನ್ನು ಸ್ವತಂತ್ರಿಸಿಕೊಳ್ಳಿ, ಅಂದ್ರೆ ದೇವರು ಆದಾಮನನ್ನು ಅವಾಗೆ ಆಶೀರ್ವಾದ ಮಾಡ್ತಾರೆ ಅಂದ್ರೆ ದೇವರೊಂದು ಸಂಕಲ್ಪ, ದೇವರೊಂದು ಉದ್ದೇಶ ಏನದ, ಭೂಲೋಕದಲ್ಲಿ ಅನೇಕ ಮಂದಿ ನನಗೆ ಮಕ್ಕಳು ಬೇಕು, ಅನೇಕ ಮಂದಿ ಸಂತಾನ ಅಭಿವೃದ್ಧಿ ಆಗಬೇಕು, ಎಲ್ಲರೂ ನನಗೋಸ್ಕರ ಬದುಕಬೇಕು ಅಂತೇಳಿ ತಂದೆ ದೇವರ ಸಂಕಲ್ಪ ಪ್ರಿಯರೇ. ಅದಕ್ಕೆ ದೇವರು ಏನು ಆಶೀರ್ವಾದ ಮಾಡ್ತಾರೆ ಅಂದ್ರೆ, ನೀವು ಬಹು ಸಂತಾನವುಳ್ಳವರಾಗಿ ಭೂಮಿ ಮೇಲೆ ಹೆಚ್ಚಿರಿ, ಅಭಿವೃದ್ಧಿ ಆಗ್ರಿ ಅಂತೇಳಿ ದೇವರು ಅವರನ್ನು ಮೊದಲೇ ಆಶೀರ್ವಾದ ಮಾಡ್ತಾರೆ ಪ್ರಿಯರೇ. ಮೊದಲನೇ ಆಶೀರ್ವಾದ ಮಾಡಿದಾಗ ಇವರೇ ನಮ್ಗೆ ಬೋಧನೆ ಮಾಡ್ತಾರೆ ಅಂದ್ರೆ, ಸರ್ಪವು ಯಾವಾಗಾಯ್ತು ಕೂಡಿದೆಯೋ ಅವಾಗೇ ಕಾಮ ಅಂತಕ್ಕಂಥದ್ದು ಬಂದಿದೆ, ಅವಾಗೇ ಕೂಡ್ಬೇಕಂತ ಆಲೋಚನೆ ಬಂದಿದೆ, ಅವಾಗೇ ಹವ್ವಳಿಗೆ ಸರ್ಪದ ಮೇಲೆ ಒಂದು ಕಣ್ಣು ಬಿದ್ದಿದೆ, ಸರ್ಪಕ್ಕೆ ಕೂಡ್ಬೇಕೆಂಬಂತ ಆಲೋಚನೆ ಹವ್ವಳಿಗೆ ಬಂದೆ ಅಂತ ಹೇಳಿ ಇದೊಂದು ದುರ್ಬೋಧನೆ ಮಾಡ್ತಾ ಇದ್ದಾರೆ ಪ್ರಿಯರೇ. ಯಾವಾಗ ಹಣ್ಣು ತಿಂದಿದ್ದೋ ಅವಾಗೆ ಆ ಸರ್ಪ ನೋಡೋಕೆ ಒಂದು ರಮ್ಯವಾಗಿ, ನೋಡೋದಕ್ಕೆ ಸುಂದರವಾಗಿ ಕಾಣ್ತಾ ಇದ್ದಾನೆ, ಇವನೊಟ್ಟಿಗೆ ನಾನು ಕೂಡಬೇಕು ಅಂತೇಳಿ ಹವ್ವಳಿಗೆ ಆಸೆ ಬಂದಿದೆ ಅಂತ ಹೇಳಿ ಬೋಧಿಸ್ತಾ ಇದ್ದಾರೆ ಪ್ರಿಯರೇ. ಆದ್ರೆ ಇದು ವಾಕ್ಯಕ್ಕೆ ವಿರೋಧವಾಗಿರ್ತಕ್ಕಂಥ ತಪ್ಪು ಪ್ರಿಯರೇ. ಯಾಕಂದ್ರೆ ದೇವರು ಹೇಳ್ತಾ ಇದ್ದಾರೆ, ಒಂದು ಸರ್ಪದ ಕೂಡಿದರೆ ಗರ್ಭವತಿ ಆಗಕ್ಕೆ ಸಾಧ್ಯ ಇಲ್ಲ, ಒಂದು ಜಂತು ಕೂಡಿದರೆ ಹೆಣ್ಣು ಮಕ್ಕಳು ಗರ್ಭವತಿ ಆಗೋದಕ್ಕೆ ಸಾಧ್ಯ ಇಲ್ಲ ಪ್ರಿಯರೇ. ಯಾಕಂದ್ರೆ ದೇವರ ವಾಕ್ಯದಲ್ಲಿ ದೇವರು ಸ್ಪಷ್ಟವಾಗಿ ಬರೆಸಿದ್ದಾರೆ. ಒಂದ್ಸಾರಿ ನೋಡಿ, ಆದಿಕಾಂಡದಲ್ಲಿ 1ನೇ ಅಧ್ಯಾಯ 24 ಏನು ಬರೆಯಲ್ಪಟ್ಟಿದೆ ನೋಡಿ ಒಂದ್ಸಾರಿ. ಮತ್ತು ದೇವರು ಭೂಮಿಯಿಂದ ಜೀವ ಜಂತುಗಳನ್ನು ಉಂಟಾಗಲಿ, ಪಶು ಕ್ರಿಮಿಗಳು, ಕಾಡು ಮೃಗಗಳು ತಮ್ಮ ತಮ್ಮ ಜಾತಿಗನುಸಾರವಾಗಿ ಹುಟ್ಟಲಿ ಹುಟ್ಟಲಿ ಅಂದನು. ಹಾಗೇ ಆಯ್ತು. ದೇವರ ಹೇಳ್ತಾ ಇದ್ದಾರೆ, ಅನೇಕ ಪಕ್ಷಿಗಳು, ಅನೇಕ ಮೀನುಗಳು, ಪಕ್ಷಿಗಳು, ಮೃಗಗಳು, ಜಂತುಗಳು ಹುಟ್ಟುಕೊಳ್ಳಲಿ ಅಂತ ಹೇಳಿದಾಗ ಹಂಗೆ ಹುಟ್ಟುಕೊಳ್ಳುತ್ತೆ. ಯಾವ ರೀತಿ ಹುಟ್ಟುಕೊಳ್ಳುವ ದೇವರ ಆಶೀರ್ವಾದ ಮಾಡ್ತಾ ಇದ್ದಾರೆ ಅನ್ನೋದಕ್ಕೆ ಹೇಳ್ತಾ ಇದ್ದಾರೆ ಅಂದ್ರೆ, ತಮ್ಮ ತಮ್ಮ ಜಾತಿಗನುಸಾರವಾಗಿ ಹುಟ್ಟಿಕೊಳ್ಳಲಿ ಅಂತ ಹೇಳ್ತಿದ್ರು ಪ್ರಿಯರೇ. ಇಲ್ಲಿ ದೇವರ ಜಾತಿ ಅಂದಾಗ ನಾವು ಅಲ್ಲಿ ಕೂಡ ತಪ್ಪಾಗಿ ಅರ್ಥ ಮಾಡ್ಕೊಳ್ಬಾರ್ದು. ಯಾಕಂದ್ರೆ ಜಾತಿ ಅಂತಕ್ಕಂಥ ಸಮಾಜ ನೋಡುವಾಗ ನನ್ನ ಜಾತಿ ಶ್ರೇಷ್ಠ, ನಿಮ್ಮ ಜಾತಿ ಶ್ರೇಷ್ಠ, ನನ್ನ ಕುಲ ಶ್ರೇಷ್ಠ, ನಿಮ್ಮ ಕುಲ ಶ್ರೇಷ್ಠ, ನನ್ನ ಮತ ಶ್ರೇಷ್ಠ ಅಂತೇಳಿ ಈ ಲೋಕದಲ್ಲಿ ಸಮಾಜದಲ್ಲಿ ಕಚ್ಚಾಡಿಕೊಳ್ಳುವಂಥದ್ದು ನೋಡ್ತೇವೆ ಪ್ರಿಯರೇ. ದೇವರು ಈ ವಿಷಯ ಕುರಿತು ಎಲ್ಲಿ ಮಾತಾಡ್ತಾ ಇಲ್ಲ, ಅಂದ್ರೆ ಈ ಜಾತಿ ಕುರಿತು ಮಾತಾಡ್ತಾ ಇಲ್ಲ. ಯಾವ ಜಾತಿಯ ಕುರಿತು ಮಾತಾಡ್ತಾ ಅಂದ್ರೆ ಮೃಗಗಳ ಜಾತಿ, ಮನುಷ್ಯ ಜಾತಿ, ಸರ್ಪಗಳ ಜಾತಿ, ಕಾಡು ಮೃಗಗಳ ಜಾತಿ, ಪಕ್ಷಿಗಳ ಜಾತಿ, ಮೀನುಗಳ ಜಾತಿ, ಅನೇಕ ಟೋಟಲು ಪ್ರಕೃತಿಯಲ್ಲಿ 84 ಲಕ್ಷ ಜೀವರಾಶಿಗಳು ಇವೆ ಪ್ರಿಯರಾದ ದೇವರ ಮಕ್ಕಳೇ. ಅಂದ್ರೆ 84 ಲಕ್ಷ ಜೀವರಾಶಿಗಳು ಇರುವಾಗ ತಮ್ಮ ತಮ್ಮ ಜಾತಿಗನುಸಾರವಾಗಿ ಕೂಡಲಿ, ಅವು ಬಹು ಅಭಿವೃದ್ಧಿ ಹೊಂದಲಿ, ಅನೇಕ ಭೂಲೋಕದಲ್ಲಿ ತುಂಬಿಕೊಳ್ಳಲಿ ಅಂತ ಹೇಳಿ ದೇವರು ಆಶೀರ್ವದಿಸ್ತಾ ಇದ್ದಾರೆ ಪ್ರಿಯರಾದ ದೇವರ ಮಕ್ಕಳೇ. ಅಂದ್ರೆ ಮನುಷ್ಯ ಮನುಷ್ಯರೊಟ್ಟಿಗೆ ಕೂಡುವಾಗ, ಅಂದ್ರೆ ಒಂದು ಪುರುಷನೊಂದು ಸ್ತ್ರೀಯೊಟ್ಟಿಗೆ ಕೂಡುವಾಗ ಅವಳು ಗರ್ಭವತಿಯಾಗಿ ಮಕ್ಕಳು ಹೆರಬೇಕೆಂಬುದೇ ದೇವರ ಒಂದು ಸಂಕಲ್ಪ ಪ್ರಿಯರೇ.
ಅನೇಕ ಮಂದಿ ಮಕ್ಕಳು ಬೇಕು, ಅಭಿವೃದ್ಧಿ ಆಗಬೇಕು, ಕ್ರಿಮಿ ಕೀಟಗಳ ಅಭಿವೃದ್ಧಿ ಆಗಬೇಕು, ಆಕಾಶ ಹಾರುವಂಥ ಪಕ್ಷಿಗಳು ಅಭಿವೃದ್ಧಿ ಆಗಬೇಕು, ಕಾಡಲ್ಲಿರ್ತಕ್ಕಂಥ ಜಂತುಗಳು ಮೃಗಗಳು ಅಭಿವೃದ್ಧಿ ಆಗಬೇಕು, ಸಮುದ್ರತಕ್ಕಂಥ ಮೀನುಗಳು, ಅನೇಕ ಸಮುದ್ರತಕ್ಕಂಥ ಅನೇಕ ಜೀವರಾಶಿಗಳು ಅಭಿವೃದ್ಧಿ ಹೊಂದಬೇಕು. ಅಂದ್ರೆ ತಮ್ಮ ತಮ್ಮ ಜಾತಿ ಅನುಸಾರ ಕೂಡಿದಾಗ ತಮ್ಮ ಜಾತಿ ಅನುಸಾರವಾಗಿ ಮಕ್ಕಳನ್ನು ಹುಟ್ಟಬೇಕಂತ ಹೇಳಿ ದೇವರಿಷ್ಟ. ಆದರೆ ಈ ಬೋಧಕನು ಏನು ಬೋಧನೆ ಮಾಡ್ತಾ ಇದ್ದಾರೆ ಅಂದ್ರೆ, ಸರ್ಪವು ಹವ್ವಳನ್ನು ಕೂಡುವುದರಿಂದ ಅವಳು ಗರ್ಭವತಿಯಾಗಿದ್ದಾಳೆ ಅಂತ ಹೇಳ್ತಾನೆ ಪ್ರಿಯರೇ. ಅಂದ್ರೆ ಸರ್ಪ ಕೂಡಿದ್ರೆ ಅವಳು ಗರ್ಭವತಿ ಆಗೋದಕ್ಕೆ ಸಾಧ್ಯನಾ? ಆಲೋಚನೆ ಮಾಡಿ ಪ್ರಿಯರ ದೇವರ ಮಕ್ಕಳೇ. ಒಂದು ವೇಳೆ ಒಂದು ಸ್ತ್ರೀಯಲ್ಲಿ ಒಂದು ಪಶು ಆಗಿರ್ಬೋದು, ಒಂದು ಮೃಗ ಆಗಿರ್ಬೋದು, ಒಂದು ಜಂತು ಆಗಿರ್ಬೋದು ಕೂಡಿದಾಗ ಅದು ಏನಾಗ್ತದೆ ಅಂದ್ರೆ ವಿಷ ಆಗಿ ಆ ಸ್ತ್ರೀ ಸತ್ತು ಹೋಗುವಂತ ಪರಿಸ್ಥಿತಿ ಬರ್ತದೆ ಪ್ರಿಯರಾದ ದೇವರ ಮಕ್ಕಳೇ. ಅಂದ್ರೆ ಒಂದು ವಿಷ ಆಗಿ ಸತ್ತೋಗುವಂತ ಪರಿಸ್ಥಿತಿ ಬರ್ತದೆ. ಯಾಕಂದ್ರೆ ಒಂದು ಸ್ತ್ರೀಯಲ್ಲಿ ಜಂತುವಿನ ಒಂದು ಶುಕ್ರಕಣಗಳಾಗಿರ್ಬೋದು, ಒಂದು ಮೃಗದ ಶುಕ್ರಕಣ ಆಗಿರ್ಬೋದು, ಈ ಸಮಾಜದಲ್ಲಿ ಅಂದ್ರೆ ಈ ಕಾಡಲ್ಲಿರ್ತಕ್ಕಂಥದ್ದು ಅಂದ್ರೆ ಮನುಷ್ಯನ ಬಿಟ್ಟು ಬೇರೆ ಏನಾದರೂ ಒಂದು ಸಂಗಮಿಸಿದರೆ ಅದು ವಿಷ ಆಗ್ತದೆ ಪ್ರಿಯರೇ. ಅಂದ್ರೆ ಅದರಿಂದ ಮಕ್ಕಳು ಹುಟ್ಟುವುದು ಸಾಧ್ಯನೇ ಇಲ್ಲ ಪ್ರಿಯರಾದ ದೇವರ ಮಕ್ಕಳೇ, ಸಾಧ್ಯನೇ ಇಲ್ಲ. ಆದರೆ ಇವರು ಸಾಧ್ಯ ಇದೆ. ಯಾಕಂದ್ರೆ ಸರ್ಪವು ಕೂಡಿದ್ರಿಂದನೇ ಅವಳು ಗರ್ಭವತಿ ಆಗಿದೆ ಅಂತೇಳಿ ದುರ್ಬೋಧನೆ ಪ್ರಿಯರೇ, ವಾಕ್ಯಕ್ಕೆ ವಿರೋಧವಾದಂತ ಬೋಧನೆ ಪ್ರಿಯರೇ. ಆದ್ರೆ ಸರ್ಪ ಕೂಡಿದ್ರೆ ಹಾವು ಹುಟ್ಟೋ ಸಾಧ್ಯ ಅಂದ್ರೆ ಹುಟ್ಟೋ ಸಾಧ್ಯ ಇಲ್ಲ. ಯಾಕಂದ್ರೆ ಹಾವು ಹಾವಿಗೆ ಕೂಡಿದರೆ ಅದು ಮಕ್ಕಳಾಗಕ್ಕೆ ಸಾಧ್ಯನೇ. ಒಂದು ವೇಳೆ ಹಾವು ಹಾವು ಕೂಡಿದರೆ ಅದು ಅಂಡಿ ಇಟ್ಟುವುದಕ್ಕೆ, ಮೊಟ್ಟೆ ಇಡುವುದಕ್ಕೆ ಸಾಧ್ಯ. ಯಾಕಂದ್ರೆ ವಾಕ್ಯ ದೇವರು ಬರ್ಸಿದ್ರೆ ಪ್ರಿಯರೇ, ಹಾವು ಹಾವು ಕೂಡಿದ್ರೆ ಮಕ್ಕಳು ಏನಾಗ್ಬಿಡ್ತದೆ ಅಂದ್ರೆ ಹಾವೇ ಹುಟ್ಟುತ್ತದೆ ಪ್ರಿಯರಾದ. ಒಂದ್ಸರಿ ನೋಡಿ, ಯೆಶಾಯನ ಪ್ರವಾದನೆ ಗ್ರಂಥ, ಯೆಶಾಯನ ಪ್ರವಾದನೆ ಗ್ರಂಥ 14ನೇ ಅಧ್ಯಾಯ, ಯೆಶಾಯನ ಪ್ರವಾದನೆ ಗ್ರಂಥ 14ನೇ ಅಧ್ಯಾಯ, 14ನೇ ಅಧ್ಯಾಯ 29ನೇ ವಚನ ಪ್ರಿಯರಾದ ದೇವರ ಮಕ್ಕಳು ಒಂದ್ಸಾರಿ ನೋಡಿ. ಯೆಶಾಯನ ಪ್ರವಾದನೆ ಗ್ರಂಥ 14ನೇ ಅಧ್ಯಾಯ 29ನೇ ವಚನ ಏನ್ ಬರೆಯಲ್ಪಟ್ಟಿದೆ ಅಂದ್ರೆ, ಕೆಳಗಡೆ ಭಾಗ ಬಿ ಭಾಗ, ಹಾವಿನ ಬೀಜದಿಂದ ಮಹಾ ನಾಗವು ಹುಟ್ಟುವುದು. ಏನ್ರಿ ಪ್ರಿಯರಾದ ದೇವರೇ, ಏನ್ ಮಾತಾಡೋದು ದೇವರು ಅಂದ್ರೆ, ಹಾವಿನಿಂದ, ಹಾವಿನ ಬೀಜದಿಂದ, ಹಾವಿನ ಒಂದು ವೀರ್ಯದಿಂದ, ಹಾವಿನ ರಕ್ತದಿಂದ ಹುಟ್ಟುವಂಥದ್ದೇನೆ ಹಾವೇ ಹುಟ್ಟುತ್ತದ. ಮನುಷ್ಯರನ್ನು ಹುಟ್ಟಬೇಕಂದ್ರೆ ಮನುಷ್ಯ ಸ್ತ್ರೀಯೊಟ್ಟಿಗೆ ಕೂಡಿದ್ರೆ, ಮನುಷ್ಯರು ಕೂಡಿದ್ರೆ ಅವಾಗೇ ಮನುಷ್ಯರು ಹುಟ್ಟುತ್ತಾರೆ. ಒಂದು ಪಶು ಜೊತೆ ಪಶು ಕೂಡಿದರೆ ಅವಾಗೇ ಪಶು ಹುಟ್ಟುತ್ತದೆ. ಒಂದು ಪಕ್ಷಿ ಜೊತೆ ಪಶು ಕೂಡಿದಾಗೆ ಪಕ್ಷಿನೇ ಹುಟ್ಟುತ್ತದೆ. ಒಂದು ಕಾಗಿ ಜೊತೆ ಕಾಗಿ ಕೂಡಿದರೆ ಕಾಗಿನೇ ಹುಟ್ಟುತ್ತದೆ. ಒಂದು ಬೆಕ್ಕಿನ ಜೊತೆ ಬೆಕ್ಕು ಕೂತುಕೊಂಡ್ರೆ ಬೆಕ್ಕೇ ಹುಟ್ಟುವುದು ಪ್ರಿಯರಾದ ದೇವರ ಮಕ್ಕಳೇ. ಅಂಥದ್ರಲ್ಲಿ ಸರ್ಪ ಕೂಡಿದೆ ಅಂದ್ರೆ ಇದು ಎಷ್ಟು ವಿಚಿತ್ರವಾದಂತ ಮಾತಿಲ್ಲ. ಅಂದ್ರೆ ತನ್ನ ತಾಯಿಗೆ ನಡು ಬೀದಿಯಲ್ಲಿ ನಿಂದಿಸಿ ಅವಮಾನ ಮಾಡುವಂತ ಈ ಬೋಧಕನು ಪ್ರಿಯರೇ.
ತನ್ನ ತಾಯಿಗೆ ನಡುಬೀದಿಯಲ್ಲಿ ನಿಲ್ಲಿಸಿ ಅವಮಾನ ಮಾಡುವಂತ ಬೋಧಕನೂ ಇತ್ತು. ಅದ್ರ ದೇವ್ರು ಏನ್ ಹೇಳ್ತದೆ ಅಂದ್ರೆ, ಹಾವು ಏನು ಬರೆಯಲ್ಪಟ್ಟಿದೆ ಅಂದ್ರೆ ಯೆಶಾಯ ಗ್ರಂಥದಲ್ಲಿ 14ನೇ ಅಧ್ಯಾಯ 29 ಕೆಳಗಡೆ ಭಾಗ, ಹಾವಿನ ಬೀಜದಿಂದ ಮಹಾನಾಗವು ಉಂಟಾಗುವುದು. ಹಾವಿನ ಬೀಜದಿಂದ ಮಹಾನಾಗವು ಉಂಟಾಗುವಂದ್ರೆ ಹಾವಿನಿಂದ ಹಾವೇ ಹುಟ್ಟುತ್ತದೆ, ಮನುಷ್ಯನಿಂದ ಮನುಷ್ಯನೇ ಹುಟ್ಟುತ್ತಾನೆ, ಪಕ್ಷಿಗಳಿಂದ ಪಕ್ಷಿಗಳೇ ಹುಟ್ಟುತ್ತವೆ, ಮೀನುಗಳಿಂದ ಮೀನುಗಳೇ ಹುಟ್ಟುತ್ತವೆ, ಜಂತುಗಳಿಂದ ಜಂತುಗಳೇ ಹುಟ್ಟುತ್ತವೆ, ಸಿಂಹಗಳಿಂದ ಸಿಂಹನೇ ಹುಟ್ಟುತ್ತವೆ, ಕಾಗಿಗಳಿಂದ ಕಾಗಿನೇ ಹುಟ್ಟುತ್ತವೆ, ಬೆಕ್ಕುಗಳಿಂದ ಬೆಕ್ಕುಗಳೇ ಹುಟ್ಟುತ್ತವೆ. ಅಂದ್ರೆ ತಮ್ಮ ತಮ್ಮ ಜಾತಿಗನುಸಾರ ಹುಟ್ಟಲಿ ಅಂದ್ರೆ ಅನೇಕ ಜಾತಿಗಳಿದೆ, 84 ಲಕ್ಷ ಜೀವರಾಶಿಗಳಿದೆ. ಅವರ ಜಾತಿಗನುಸಾರ ಕೂಡಿದಾಗೆ ಅವು ಜಾತಿನೇ ಹುಟ್ಟುತ್ತದೆ ಪ್ರಿಯರಾದ ದೇವರ ಮಕ್ಕಳೇ. ಆದರೆ ಇದು ವಾಕ್ಯಕ್ಕೆ ವಿರೋಧವಾದಂಥ ಬೋಧನೆ ಅಂತ ಹೇಳಿ ನಾನು ಹೇಳ್ತೇನೆ ಪ್ರಿಯರೇ. ಯಾಕಂದ್ರೆ ಭವಿಷ್ಯದ ದಿನಗಳಲ್ಲಿ ಇಂಥ ದುರ್ಬೋಧನೆ ನಿಮ್ಮ ಹತ್ರ ಬರಬಹುದು. ಅದಕ್ಕೆ ಎಚ್ಚರಿಕೆ ಇರಿ, ಜಾಗ್ರತೆ ಇರಿ. ಇಂಥ ದುರ್ಬೋಧಕರನ್ನು ನೀವು ಕಂಡುಹಿಡಬೇಕಂದ್ರೆ ಇವೆಲ್ಲ ವಾಕ್ಯಗಳು ನಿಮಗೆ ಗೊತ್ತಾಗುವ ಪ್ರಿಯರಾದ ದೇವರ ಮಕ್ಕಳು. ಯಾಕಂದ್ರೆ ದೇವರು ಹೇಳುವಂಥ ವಾಕ್ಯದಲ್ಲಿ ಏನಾದ್ರು ಬರೆಸಿದ್ದಾರೋ ಅವೆಲ್ಲ ವಾಕ್ಯ ಗೊತ್ತಿದ್ದಾಗೆ, ಸತ್ಯವಾದ ಗ್ರಂಥ ಗೊತ್ತಿದ್ದಾಗೆ ಸುಳ್ಳು ಯಾವುದು ಸತ್ಯ ಯಾವುದು ಅಂತೇಳಿ ನಿಮಗೆ ಗ್ರಹಿಸುವುದಕ್ಕೆ ಸಾಧ್ಯ ಪ್ರಿಯರಾದ. ಬರೆದ ಮೊದಲನೇ ಪತ್ರಿಕೆ 15ನೇ ಅಧ್ಯಾಯ 39ನೇ ವಚನ ಪ್ರಿಯರೇ. ಪೌಲನ ಕೊರಿಂಥದವರಿಗೆ ಬರೆದ ಪತ್ರಿಕೆ 15ನೇ ಅಧ್ಯಾಯ 39ನೇ ವಚನ ಏನು ಬರೆಯಲ್ಪಟ್ಟಿದೆ ಅಂದ್ರೆ, ಕೆಳಗಡೆ ಮಾತು, ಒಂದೊಂದು ಬೀಜಕ್ಕೆ ಅದರ ದೇಹವನ್ನು ಕೊಡುತ್ತಾನೆ, ಎಲ್ಲಾ ಶರೀರಗಳು ಒಂದೇ ವಿಧವಾದವುಗಳು ಅಲ್ಲ. ಮನುಷ್ಯನ ಶರೀರ ಬೇರೆ, ಪಶುಗಳ ಶರೀರ ಬೇರೆ, ಪಕ್ಷಿಗಳ ಶರೀರ ಬೇರೆ, ಮೀನುಗಳದು ಬೇರೆ ಅಂತ ಹೇಳ್ತಾರೆ. ಅಂದ್ರೆ ಶರೀರ ಕುರಿತು ಮಾತಾಡ್ತಾರೆ ಪ್ರಿಯರ ದೇವರಿಗೆ. ಅಂದ್ರೆ ಪಕ್ಷಿಗಳ ಶರೀರನೇ ಬೇರೆ, ಮೃಗಗಳ ಶರೀರವೇ ಬೇರೆ, ಮನುಷ್ಯರ ಶರೀರವೇ ಬೇರೆ, ಕಾಗೆಗಳ ಶರೀರವೇ ಬೇರೆ. ಅಂದ್ರೆ ಒಂದೊಂದು ಶರೀರಕ್ಕೆ ದೇಹ ಒಂದೊಂದು ರೀತಿಯಲ್ಲಿ ಕೊಟ್ಟಿದ್ದಾರೆ ಪ್ರಿಯರೇ. ಒಂದೊಂದು ಮನುಷ್ಯರಿಗೆ ಯಾವ ರೀತಿಗೆ ದೇಹ ಕೊಟ್ಟಿದ್ದಾರೋ ಹಾಗೆ ಪಕ್ಷಿಗಳಿಗೆ ಒಂದು ದೇಹ, ಮೃಗಗಳಿಗೆ ಒಂದು ದೇಹ, ಅನೇಕ ರಕರಕವಾಗಿರ್ತಕ್ಕಂಥ ಜಂತುಗಳಿಗೆ ಒಂದೊಂದು ಅದಕ್ಕೆ ಆದಂಥ ಒಂದು ದೇಹ ಕೊಟ್ಟಿದ್ದಾರೆ. ಅವು ಅದ್ರ ಜೊತೆನೆ ಕೂಡಿದ್ರೆ ಮಕ್ಕಳಾಗಬೇಕೆಂಬಂತ ದೇವರ ಒಂದು ಸಂಕಲ್ಪ ಪ್ರಿಯರಾದ ದೇವರ ಮಕ್ಕಳೇ. ಆದರೆ ಈ ವಚನವನ್ನು ಕರೆಕ್ಟಾಗಿ ನಾವು ಅರ್ಥ ಮಾಡಿಕೊಂಡಾಗ ಏನು ಗೊತ್ತಾಗುತ್ತಂದ್ರೆ, ಪಶುಗಳ ಶರೀರನೇ ಬೇರೆ, ಮನುಷ್ಯರ ಶರೀರಗಳನ್ನೇ ಬೇರೆ, ಪಶುಗಳ ಶರೀರನೇ ಬೇರೆ. ಅಂದ್ರೆ ಒಂದೊಂದು ಶರೀರಕ್ಕೆ ಒಂದೊಂದು ರೀತಿಯಲ್ಲಿ ದೇವರು ಉಂಟು ಮಾಡಿದ್ದಾರೆ. ಅಂದ್ರೆ ತಮ್ಮ ತಮ್ಮ ಜಾತಿ ಅನುಸಾರ ಕೂಡಿದ್ರೆ ಮಾತ್ರ ಮಕ್ಕಳಾಗೋದಕ್ಕೆ ಸಾಧ್ಯ ಪ್ರಿಯರಾದ ದೇವರ ಮಕ್ಕಳೇ. ಆದ್ರೆ ಯೋಹಾನ ಸುವಾರ್ತೆಯಲ್ಲಿ, ಸಾರಿ, ಯೋಹಾನ ಬರೆದ ಮೊದಲನೇ ಪತ್ರಿಕೆಯಲ್ಲಿ ಏನ್ ಬರೆಯಲ್ಪಟ್ಟಿದೆ? ಕೆಡುಕನಿಂದ ಹುಟ್ಟಿದ್ದಾನೆ ಅಂದ್ರೆ ಏನು ಅರ್ಥ ಏನಿದೆ ಒಂದ್ಸಾರಿ ನೋಡೋಣ ಬನ್ನಿ. ಯೋಹಾನ ಬರೆದ ಮೊದಲನೇ ಪತ್ರಿಕೆ 3ನೇ ಅಧ್ಯಾಯ 12ನೇ ವಚನ, ಕೆಡುಕನಿಂದ ಹುಟ್ಟಿ ತನ್ನ ತಮ್ಮನನ್ನು ಕೊಂದು ಹಾಕಿದ ಕಾಯೇನಂತೆ ನಾವು ಇರಬಾರದು. ಯಾವ ಕಾರಣದಿಂದ ಅವನನ್ನು ಕೊಂದು ಹಾಕಿದ್ದಾನೋ? ತನ್ನ ಕೃತ್ಯಗಳು, ತನ್ನ ಕೃತ್ಯಗಳು, ತನ್ನ ಕೃತ್ಯಗಳು ಕೆಟ್ಟವುಗಳು, ತನ್ನ ತಮ್ಮನ ಕೃತ್ಯಗಳು ನೀತಿಗೆ ನೀತಿಗೆ ಸರಿಯಾದವುಗಳು ಆಗಿರುವುದರಿಂದಲೇ. ಎದರಿಂದ ಕೊಲ್ಲಕ್ಕೆ ಕಾಯೇನನು ಸೈತಾನಿಗೆ ಹುಟ್ಟಿದಂತ ಕಾರಣ ಏನಂದ್ರೆ ಸೈತಾನ ಇರ್ತಕ್ಕಂಥ ಗುಣಲಕ್ಷಣಗಳು, ಸೈತಾನ ಇರ್ತಕ್ಕಂಥ ಮೋಸಗಳು, ಸೈತಾನ ಇರ್ತಕ್ಕಂಥ ಕಾರ್ಯಗಳು ಯಾರಲ್ಲಿದೆ ಅಂದ್ರೆ ಕಾಯೇನಲ್ಲಿದೆ. ಅಂದ್ರೆ ಕ್ರಿಯೆ ಪಟ್ಟಿ ಕ್ರಿಯೆಗಳಿಂದ ಅವನು ಕಾಯೇನನು ಸೈತಾನನ ಒಂದು ಮಗ ಆಗ್ತದನು ಪ್ರಿಯರೇ. ಕ್ರಿಯೆಗಳಿಂದ, ಕಾರ್ಯಗಳಿಂದ. ಅಂದ್ರೆ ಸೈತಾನನು ಯಾವ ರೀತಿ ಇದ್ದಾನಂದ್ರೆ ಆದಿಯಿಂದಲೇ ಅವನು ಮೋಸಗಾರನು, ಆದಿಯಿಂದಲೇ ಆತನು ಕೊಲೆಗಾರನು. ಯಾರು? ಸೈತಾನನು. ಅಂತ ಸೈತಾನಿಗೆ ಒಳಪಟ್ಟು ಸೈತಾನ ಕ್ರಿಯೆಗಳು ಮಾಡುವುದರಿಂದ, ಕ್ರಿಯೆಗಳಿಂದ, ಕೃತ್ಯಗಳಿಂದ ಅವನೇನು ಏನಂತಂದ್ರೆ ಸೈತಾನನ ಸಂಬಂಧಿ ಅಂತ ಬರೆಯಲ್ಪಟ್ಟಿದೆ ಪ್ರಿಯರೇ. ಆದರೆ ಅಪಾರ್ಥ ಮಾಡಿಕೊಂಡಿದ್ರು ಕೆಲವರು. ಏನು ಬರೆಯಲ್ಪಟ್ಟಿದೆ ಅಂದ್ರೆ, ಕೆಡುಕನಿಂದ ಹುಟ್ಟಿ ತನ್ನ ತಮ್ಮನನ್ನು ಕೊಂದು ಹಾಕಿದ ಕಾಯೇನಂತೆ ನಾವು ಇರಬಾರದು. ಯಾವ ಕಾರಣದಿಂದ ಅವನು ಕೊಂದು ಹಾಕಿದ್ದಾನೋ ತನ್ನ ಕೃತ್ಯಗಳು ಕೆಟ್ಟವುಗಳು, ತನ್ನ ತಮ್ಮನ ಕೃತ್ಯಗಳು ನೀತಿಗೆ ಸರಿಯಾದವುಗಳು ಆಗಿದ್ದರಿಂದಲೇ. ಅಂದ್ರೆ ಹೇಬೆಲನ ಕೃತ್ಯಗಳು ಯಾವ ರೀತಿ ಅಂದ್ರೆ ನೀತಿಗುಣವಾಗಿ ಇದ್ದಿದ್ದು ಅಂತ. ಕಾಯನಂದು ಕೆಡುಕನ ಸಂಬಂಧ, ಸೈತಾನ ಕೆಟ್ಟ ವಂಚನೆಗಳು, ಮೋಸಗಳು, ಕೊಲೆಗದೆಲ್ಲ ಇವನ ಹತ್ರ ಇದೆ. ಅದಕ್ಕೆ ಈ ಕ್ರಿಯೆಗಳಿಂದ, ಕೃತ್ಯಗಳಿಂದ, ಕೆಲಸಗಳಿಂದ ಸೈತಾನನ ಸಂಬಂಧಿ, ಇವನು ದೇವರ ಸಂಬಂಧಿ ಅಂತೇಳಿ ದೇವರು ಬರೆಸಿದ್ದಾರೆ ಪ್ರಿಯರೇ. ಆದರೆ ಅಪಾರ್ಥ ಮಾಡಿಕೊಂಡು ಸೈತಾನನು ಕಾಯನ ಹೆತ್ತಿದಾನಂದ್ರೆ ಅವನ ತಾಯಿ ತಂದೆ ಸೈತಾನನೇ, ಸರ್ಪ ಕೂಡಿದ ಸರ್ಪನ ತಂದೆ ಅಂದ್ರೆ ಇದು ವಾಕ್ಯಕ್ಕೆ ವಿರೋಧವಾದಂತಹ ಬೋಧನೆ ಆಗ್ತದೆ ಪ್ರಿಯರ ದೇವರ ಮಕ್ಕಳೇ. ಅದಕ್ಕೆ ಭವಿಷ್ಯ ದಿನಗಳು ಇಂಥ ಬೋಧನೆ, ಇಂಥ ದುರ್ಬೋಧನೆ ನಿಮ್ಮ ಬಳಿಗೆ ಬರ್ಬೋದು. ಅದಕ್ಕೆ ಜಾಗ್ರತೆ ಇರಿ ಅಂತ ಹೇಳಿ ಈ ಸಂದೇಶ ನಿಮಗೆ ಕೊಡೋದಕ್ಕೆ ನಾನು ಇಷ್ಟಪಡ್ತೀನಿ ಪ್ರಿಯರೇ. ಪ್ರತಿಯೊಬ್ಬರು ಆಲೋಚನೆ ಮಾಡಿ ಸತ್ಯವನ್ನು ತಿಳ್ಕೊಳ್ಳಿ, ಸತ್ಯವನ್ನು ಸ್ವತಂತ್ರ ಮಾಡಿಕೊಂಡು ದೇವರ ವಾಕ್ಯವನ್ನು ತಿಳಿದುಕೊಂಡು ಪರಿಶುದ್ಧವಾಗಿ ನೀತಿವಂತರಾಗಿ ನಾವು ದೇವರ ಬಳಿಯಿಂದ ಈ ಲೋಕಕ್ಕೆ ಬಂದವರು ತಿರುಗಿ ಪರಲೋಕಕ್ಕೆ ಹೋಗ್ಬೇಕೆಂಬುದೇ ದೇವರ ಉದ್ದೇಶ ಅದ. ಹೋಗ್ಬೇಕಂದ್ರೆ ಈ ವಾಕ್ಯವನ್ನು ಸರಿಪಡಿಸ್ಕೊಂಡು ನೀಟಾದ ಮಾರ್ಗದಲ್ಲಿ ನಡೆದಾಗ ಮಾತ್ರ ನಮಗೆ ಸ್ವರ್ಗ ಸಿಗೋದಕ್ಕೆ ಸಾಧ್ಯ ಅಂತಕ್ಕಂಥ ಮಾತನ್ನು ಹೇಳ್ತಾ ಈ ಸಂದೇಶ ಇಲ್ಲಿಯೇ ಮುಕ್ತಾಯ ಮಾಡ್ತೇನೆ. ಕಣ್ಣುಗಳನ್ನು ಮುಚ್ಚಿ ಪ್ರಾರ್ಥನೆ ಮಾಡಿಕೊಳ್ಳೋಣ. ಮಹಾಪರಿಶುದ್ಧನಾಗಿರ್ತಕ್ಕಂಥ ನಮ್ಮ ಪರಲೋಕದ ತಂದೆಯಾಗಿರುವ ದೇವರೇ, ನಿಮಗೆ ವಂದನೆಗಳು, ಸ್ತೋತ್ರಗಳು ತಂದೆ. ತಂದೆಯಾಗಿರುವ ದೇವರೇ, ಇಲ್ಲಿವರೆಗೂ ಸ್ವಲ್ಪ ಹೊತ್ತು ನಿಮ್ಮ ಮಹತ್ವವನ್ನು ತಿಳಿಸಿದಂತಂದೆ. ಯಾಕಂದ್ರೆ ನೀನು ನಮ್ಮನ್ನು ಹೆತ್ತಿದ್ದಕ್ಕಾಗಿ ನಾವು ಹುಟ್ಟಿದ್ದೇವೆ ತಂದೆ. ಯಾಕಂದ್ರೆ ಮನುಷ್ಯರ ಜಾತಿಯಿಂದ ಮನುಷ್ಯನೇ ಹುಟ್ಟಬಹುದು, ಒಂದು ಪಕ್ಷಿಗಳ ಜಾತಿಯಿಂದ ಪಶುಗಳೇ ಹುಟ್ಟಬಹುದು, ಪಶುಗಳ ಜಾತಿಯಿಂದ ಪಶುಗಳೇ ಹುಟ್ಟುತ್ತವೆ ಅಂತ ಹೇಳಿ ನಿಮ್ಮ ಮಾತುಗಳು ತಿಳ್ಕೊಂಡಿದ್ದೇವೆ. ಕೇಳುವಂತ ನಿನ್ನ ಮಕ್ಕಳು ಕೂಡ ಅರ್ಥ ಮಾಡ್ಕೊಂತ ಜ್ಞಾನವನ್ನು, ವಿವೇಕವನ್ನು ಅನುಗ್ರಹಿಸ್ರಿ. ನಾವೆಲ್ಲರೂ ಸೇರಿ ರೀತಿಗೆ ವಾಕ್ಯವನ್ನು ಕಲ್ತುಕೊಂಡು ನೀವಿರುವಂಥ ಮಹಾ ಪರಲೋಕವನ್ನು ಪಡೆದುಕೊಳ್ಬೇಕಂತೇಳಿ ಈ ಚಿಕ್ಕ ಪ್ರಾರ್ಥನೆ ಮನವಿಯನ್ನು ನಿಮ್ಮ ಪಾದದ ಇಡುತ್ತಾ, ಈ ಪ್ರಾರ್ಥನೆ ನಿಮ್ಮ ಮಗನು ನಮ್ಮ ರಕ್ಷಕನೂ ಆಗಿರುವ ಯೇಸುವಿನ ಅತಿ ಶ್ರೇಷ್ಠವಾದ ನಾಮದಲ್ಲಿ ಪ್ರಾರ್ಥಿಸಿ ಬಿಡುತ್ತೇವೆ ನಮ್ಮ ಪರಲೋಕದ ತಂದೆ, ಆಮೇನ್. ವಂದನೆಗಳು.